ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಈ ಗಿಡ ನಿಮಗೆ ಗೊತ್ತಿರಬೇಕು, ನಾನು ಕಟಿಂಗಿಂದ ಹಾಕಿರುವಂಥದ್ದು. ಇದರಲ್ಲಿ ಮತ್ತೆ ಫ್ಲವರ್ಸ್ ಬರೋಕ್ಕೆ ಶುರುವಾಗಿದೆ. ಒನ್ ಟೈಮ್ ಬಂದಿತ್ತು, ಮತ್ತೆ ಈಗ ಚೆನ್ನಾಗಿ ಫ್ಲವರ್ ಬರೋಕ್ಕೆ ಶುರುವಾಗಿದೆ ನೋಡಿ. ಮತ್ತು ಮೊಗ್ಗೆಲ್ಲ ಬಂದಿದೆ. ನಾನು ಆ್ಯಕ್ಚುಲಿ ನಿನ್ನೆ ಗಾರ್ಡನಿಗೆ ಬರೋಕ್ಕಾಗಲಿಲ್ಲ, ನಾನು ಅಮ್ಮನ ಮನೆಯಲ್ಲಿದ್ದೆ. ಇಲ್ಲಿ ಏನಾಗಿದೆ ಅಂದರೆ ಮಳೆ ಒಂದು ಸ್ವಲ್ಪ ಇತ್ತು, ಹೀಗಾಗಿ ನಾನು ಕೂಡ ಬಿಟ್ಟೆ, ಮಳೆ ಬರುತ್ತೆ ಬಿಡು ಅಂತ. ಬಟ್ ನಿನ್ನೆ ಮಳೆನೇ ಬರಲಿಲ್ಲ, ಬರೀ ಮೋಡ ಇತ್ತು, ಮಳೆ ಬರಲಿಲ್ಲ. ಆದರೆ ನನ್ನ ಗಾರ್ಡನಲ್ಲಿ ಎಷ್ಟೊಂದು ಚೇಂಜಸ್ ಆಗಿದೆ ಅಂದರೆ ಒಂದೇ ಒಂದು ದಿನದಲ್ಲಿ ನೀವು ನೋಡ್ತಿದ್ದೀರಾ ನೋಡಿ, ಹೂ ಬಿಡೋಕ್ಕೆ ಶುರುವಾಗಿದೆ. ಇದರಲ್ಲಿ ಹೂ ಅರಳಿದೆ, ಇದೆಲ್ಲ ನಾಳೆ ಅರಳುತ್ತೆ, ಇದೊಂದು ನಾಳಿದ್ದು ಅರಳಬಹುದು ಅದು. ಹಾಗೆ ಹೊಸದೇನು ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಾನು ಬಲ್ಬ್ಸ್ ತರಿಸಿದ್ನಲ್ಲ, ಮೂರು ಬಲ್ಬ್ ತರಿಸಿದ್ದೆ. ಹಾಗೆ ಒಂದು ಅಡೇನಿಯಂ ಗಿಡ ತರಿಸಿದಾಗ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ ನಾನು. ಅದರಲ್ಲಿ ಇವತ್ತು ಹೂ ಬರ್ತಾಯಿದೆ. ನಾನು ಅದರಲ್ಲಿ ಹೂ ಬರುತ್ತೆ ಅನ್ನೋದನ್ನು ನಾನು ಆಸೆ ಬಿಟ್ಟಿದ್ದೆ ಆ್ಯಕ್ಚುಲಿ, ಯಾಕಂದರೆ ಸ್ವಲ್ಪ ಚಿಕ್ಕ ಬಲ್ಬ್ ಇತ್ತು. ಇದು ನೋಡಿ ಈ ರೀತಿಯಾಗಿ ಬಂದಿದೆ. ಇದರಲ್ಲಿ ಯಾವ ಕಲರ್ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ, ಯಾಕಂದರೆ ಮೊನ್ನೆ ಒಂದೆರಡು ದಿನ ಮಳೆ ಆಯಿತು. ಮೋಸ್ಟ್ಲಿ ಮಳೆಗೆ ಇದು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಎಲೆ ಈಗ ಬರೋಕ್ಕೆ ಶುರುವಾಗಿದೆ ಇದರಲ್ಲಿ. ಹಾಗೆ ಇದರಲ್ಲೂ ಕೂಡ ಸ್ವಲ್ಪ ಚಿಗುರು ಕಾಣ್ತಾ ಇದೆ. ಆಮೇಲೆ ಇಲ್ಲಿ ಒಂದಿದೆ ನೋಡಿ, ಇದರಲ್ಲೂ ಮೊಗ್ಗು ಬರೋಕ್ಕೆ ಶುರುವಾಗಿದೆ. ಇದರಲ್ಲಿ ಇದು ಕಸ ಇದೆ, ಮೂರರಲ್ಲೂ ಬರ್ತಾ ಇದೆ. ಮೂರದ್ರಲ್ಲೂ ಮೋಸ್ಟ್ಲಿ ಇದೇ ಸರಿ ಹೂ ಮೊಗ್ಗು ಬರುತ್ತೆ ಈಗ. ಇದಂತೂ ಹೂವು ನಾಳೆಗೆ ಅರಳ್ಬೋದು ಅಂತ ಅಂದ್ಕೊತೀನಿ. ಇದನ್ನು ನಾಳೆ ತೋರಿಸ್ತೀನಿ ನಿಮಗೆ ಯಾವ ಕಲರಲ್ಲಿದೆ ಅಂತ. ಒಟ್ಟು ಮೂರು ಕಲರ್ ತರಿಸಿದ್ದೆ ನಾನು. ಇದರಲ್ಲಿ ಯಾವ್ದು ಬರುತ್ತೆ ನೋಡೋಣ. ಪಿಂಕ್ ವೈಟ್ ಮಿಕ್ಸ್ ಇದ್ದಿದ್ದೊಂದು, ಒಂದು ಕೇಸರಿ ಕಲರ್ದು, ಇನ್ನೊಂದು ಬೇರೆ ಕಲರಿಂದಿದೆ. ನೋಡೋಣ ಯಾವುದ್ರಲ್ಲಿ ಯಾವ್ದು ಬರುತ್ತೆ ಅಂತ. ಒಂದೇ ದಿನದಲ್ಲಿ ಕೆಲವೊಂದು ಸರಿ ಎಷ್ಟು ಹೆಚ್ಚು ಕಡಿಮೆ ಆಗುತ್ತೆ ನೋಡಿ. ಹಾಗೆ ರೇನ್ ಲಿಲ್ಲಿ ಇದು ನೋಡಿ, ಇದು ಪಿಂಕ್ ಕಲರ್ದಿದು, ಈ ಶೇಡಲ್ಲಿದೆ ನನ್ನ ಹತ್ರ, ಈ ಕಲರಲ್ಲಿ ದೇಸಿ ವೆರೈಟಿ ಇದು. ಇದರಲ್ಲಿ ಇಷ್ಟೊಂದು ಮೊಗ್ಬಿಟ್ಟಿದೆ ಫ್ರೆಂಡ್ಸ್, ನೋಡಿ ಎಷ್ಟೊಂದು ಬಿಟ್ಟಿದೆ ಅಂತ. ನಾನು ರೀಪಾಟ್ ಮಾಡೋಣ ಅಂದ್ಕೊಂಡೆ, ಬಟ್ ಈ ಮೊಗ್ಗೆಲ್ಲ ಬಿಟ್ಟಿರೋದು ನೋಡಿ ನಾನು ಕ್ಯಾನ್ಸಲ್ ಮಾಡಿದೆ ರೀಪಾಟ್ ಮಾಡೋದು. ಇದು ಎಲ್ಲ ತುಳಸಿ ಅದು ಜಾಸ್ತಿ ಬೆಳ್ಕೊಂಡಿದೆ, ಅದನ್ನೆಲ್ಲ ಕಟ್ ಮಾಡಿ ತೆಗಿತೀನಿ. ನಾಳೆ ಹೂಗಳು ಅರಳುತ್ತೆ ಇದರಲ್ಲಿ, ತೋರಿಸ್ತೀನಿ ನಿಮಗೆ. ಬುಟ್ಟಿ ತುಂಬ ಹೂಗಳಿದ್ದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದರಲ್ಲೂ ಕೂಡ ನೋಡಿ ವೈಟ್ ಕಲರ್ ಬರುತ್ತೆ ಇದರಲ್ಲಿ. ನೋಡಿ, ಇದು ವೈಟ್ ಇದೆ, ಇದೆಲ್ಲ ವೈಟು, ಇದು ಒಂದು ಪಿಂಕ್ ಇದೆ.
ಇದರಲ್ಲಿ ವೈಟ್ ಬಲ್ಬ್ ಜಾಸ್ತಿ ಇದೆ ನನ್ನ ಹತ್ರ. ಇದರಲ್ಲಂತೂ ನಾಳೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದರಲ್ಲಿ ಹೂಗಳು ತುಂಬ ಬಿಟ್ಟಿರ್ತವೆ. ಬಟ್ ಅದು ನಾನೇನು ತರಿಸಿದ್ದೀನಲ್ಲ ಅದು ಇದು ಕಲರ್ ಒಂದೇ ಅನಿಸ್ತಾ ಇದೆ. ಬಟ್ ನಾನು ಒಂದು ಪಿಂಕ್ ವೈಟ್ ಶೇಡಲ್ಲಿ ತರಿಸಿದ್ದೀನಿ, ಮೋಸ್ಟ್ಲಿ ಆ ಥರ ಬರ್ಬೋದು ಅಂತ ಅಂದ್ಕೊತೀನಿ ನಾನು, ನೋಡೋಣ. ಹಾಗೆ ನಾನು ವಾಟರ್ ಲಿಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದರಲ್ಲಿ ಒಂದು ಹೂ ಆಗಿತ್ತು. ಈಗ ಏನಾಗಿದೆ ಅಂದರೆ ಇನ್ನೊಂದು ಮೊಗ್ಗು ಇಲ್ಲಿದೆ ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಇದರಲ್ಲಿ ಇನ್ನೊಂದು ಮೊಗ್ಗು ಬಂದಿದೆ, ಹಾಗೆ ಇಲ್ಲೊಂದು ಮೊಗ್ಗು ಬಂದಿದೆ, ಆಮೇಲೆ ಇಲ್ಲೊಂದು ಮೊಗ್ಗಿದೆ ಚಿಕ್ಕದು. ನನಗಂತೂ ತುಂಬಾ ಖುಷಿ ಆಯಿತು, ಯಾಕಂದರೆ ನಾನು ಹೂ ಬರ್ತಿಲ್ಲ ಬರ್ತಿಲ್ಲ ಅಂತಿದ್ದೆ, ಬಟ್ ಈಗ ನೋಡಿ ಎಷ್ಟೊಂದು ಹೂಗಳು ಬರ್ತಾ ಇದೆ ಅಂತ ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಈ ಥರ ಏನಾದ್ರು ಪಾಚಿ ಇದ್ದರೆ ಆವಾಗಿಂದ ಆವಾಗಲೇ ತಕ್ಕೊಂಬಿಡಿ. ನೋಡಿ, ನಾನು ಇದನ್ನು ಇಲ್ಲೇ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಥರ ಇದ್ದರೆ ಅದನ್ನು ತೆಗ್ದು ತೆಗೆದುಬಿಡಬೇಕು. ನೋಡಿ, ಒಟ್ಟು ಈಗ ಮೂರು ಮೊಗ್ಗಿದೆ. ಈ ರೀತಿ ಆವಾಗವಾಗ ಹೂಗಳು ಬರ್ತಾ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ಇದರಲ್ಲೂ ಮೊಗ್ಗು ಬರಬೇಕು, ಬಟ್ ಇನ್ನೂ ಇದು ಗಿಡ ಬೆಳವಣಿಗೆ ಆಗಬೇಕು, ಯಾಕಂದರೆ ಇದು ಇನ್ನೂ ಚಿಕ್ಕದಿದೆ, ಸಣ್ಣ ಸಣ್ಣ ಎಲೆಗಳಿದೆ. ಈಗ ಇನ್ನೂ ಎಲೆಗಳು ಬರಬೇಕು. ಬಂದಾದಮೇಲೆ ಇದರಲ್ಲಿ ಇದೇ ತಿಂಗಳಲ್ಲೇ ಮೋಸ್ಟ್ಲಿ ಹೂ ಬಿಡ್ಬೋದು ಅಂತ ಅಂದ್ಕೊತೀನಿ. ಇದು ವೈಟು ಅಲ್ಲ, ಕ್ರೀಮಿಶು ಅಲ್ಲ, ಒಂಥರ ಕಲರ್ ಇದೆ ಅದು. ಅದು ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಇಲ್ಲೊಂದು ಬುಡ್ಮಿಕಾಯಿ ಆಗಿದೆ. ಅವಾಗವಾಗ ಬುಡ್ಮಿಕಾಯಿ ಸಿಕ್ಕೇ ಸಿಕ್ಕುತ್ತೆ ಇದರಲ್ಲಿ, ಅಲ್ಲೊಂದು ಇಲ್ಲೊಂದು. ಬಳ್ಳಿ ಜಾಸ್ತಿ ಆಗಿದೆ, ನಾನು ಹೆಚ್ಚಾಗಿ ತಕ್ಕೊಂಬಿಡ್ತೀನಿ. ಆದರೆ ಮಂಗ ಬಿಡ್ತಿಲ್ಲ, ಮಂಗ ಸ್ವಲ್ಪ ಎಲ್ಲ ಕಡ್ಡಿನ ಕಿತ್ತಾಕ್ತಾ ಇದೆ, ಎಲೆಗಳನ್ನು ಅದು ತೆಗಿತಾ ಇದೆ ಅದು. ನೋಡಿ, ನಾನು ಕರಿಬೇವನ್ನ ಒಂದು ಸ್ವಲ್ಪ ತೆಗ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಗೇ ಇದೆ, ಇದರಲ್ಲಿ ಹಾಗೆ ಬಿಡ್ತೀನಿ ನಾನು. ಹಾಗೆ ನೋಡಿ, ಎಲ್ಲದರಲ್ಲೂ ಪಿಂಕ್ ಬಂದುಬಿಟ್ಟಿದೆ ಹೂವು. ನಾನು ನೋಡೋಣ ಅಂತ ಬಿಟ್ಟಿದ್ದೆ. ಇದು ವೈಟ್ ಇದೆ, ಇದರಲ್ಲೂ ವೈಟ್ ಇದೆ. ಸ್ವಲ್ಪ ಬೇಜಾರು ಅನ್ನಿಸ್ತು. ಎಲ್ಲ ಬೀಜನೂ ವೈಟ್ ಮತ್ತು ಪಿಂಕ್ ಮಾತ್ರ ಇದೆ ಇದರಲ್ಲಿ. ನಾನು ಇದೊಂದು ಸೀಡ್ ಹಾಕಿದ್ದೆ, ಗಿಲಾಡಿ, ಅದು ಗಡ್ಲ ಗಲಾಟೆ ಹೂವು ಅಂತಾರಲ್ಲ ಅದು. ಇದು ನೋಡಬೇಕು ಕಲರ್ ಯಾವುದು ಬರುತ್ತೆ ಅಂತ. ನನ್ನ ಹತ್ರ ಯೆಲ್ಲೋ ಕಲರ್ ಇದೆಯಲ್ಲ, ಅದೇ ಕಲರ್ ಇತ್ತು ಅಂದರೆ ಇದು ಯಾವ ಕಲರ್ ಇದ್ರೂ ನಾನು ಇದನ್ನು ತೆಗ್ದಿಟ್ಕೋತೀನಿ, ಯಾಕಂದರೆ ಗಿಡಗಳು ಕಡಿಮೆ ಇದೆ ಇದು ನನ್ನ ಹತ್ರ.
ಇವನ್ನ ಎಲ್ಲನೂ ತೆಗೆದುಬಿಟ್ಟು ಈ ಪಾಟನ್ನು ಖಾಲಿ ಮಾಡಿ ಇನ್ನೊಂದು ಸ್ವಲ್ಪ ನನ್ನ ಹತ್ರ ಮಾವಿನ ಶುಂಠಿ ಇದೆ, ಅದನ್ನು ನೆಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದಿಷ್ಟು ವಿಂಕ ಗಿಡನ ತಕ್ಕೊಂಡ್ಬಿಡ್ತೀನಿ. ಹಾಗೆ ಈ ನಿಂಬೆ ಗಿಡದಲ್ಲಿ ಕಾಯಿಗಳಿದೆ, ಮಂಗ ಏನೂ ಮಾಡಿಲ್ಲ ಇದಕ್ಕೆ. ಮೋಸ್ಟ್ಲಿ ಗಿಡದಲ್ಲಿ ಮುಳ್ಳಿರುತ್ತಲ್ಲ, ಹಾಗಾಗಿ ಏನೂ ಮುಟ್ಟಿಲ್ಲ ಅಂತ ಅಂದ್ಕೊತೀನಿ. ಬಟ್ ಹಣ್ಣಾಗೋದನ್ನು ವೇಟ್ ಮಾಡ್ತಾಯಿದ್ದೀನಿ ನಾನು. ಹಣ್ಣಾದ ತಕ್ಷಣ ನಾನು ತೆಗಿತೀನಿ. ಹಣ್ಣು ಯಾವಾಗಾಗುತ್ತೋ ಅಂತ ಕಾಯ್ತಾ ಇದ್ದೀನಿ. ನೋಡಿ, ಇದು ಕರಿಬೇವಿನ ಗಿಡ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಈಗ ನಾನೇನು ಮಾಡ್ತೀನಿ, ಇದು ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ. ಈ ರೀತಿ ಮೇಲೆ ಕಡ್ಡಿನ ಚಿವುಟ್ಬಿಟ್ರೆ ಮತ್ತೆ ಚೆನ್ನಾಗಿ ಹಾಗೆ ಬುಷಿಯಾಗಿ ಚೆನ್ನಾಗಿ ಬೆಳ್ಕೊಳುತ್ತೆ ಅದು. ಅದಕ್ಕೋಸ್ಕರ ಆ ರೀತಿಯಾಗಿ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.